ಕಲಬುರಗಿ ನಗರಕ್ಕೆ ಪೊಲೀಸ್ ಆಯುಕ್ತಾಲಯ ಮಾಡಿ ಸುಮಾರು 7 ವರ್ಷಗಳ ಕಾಲ ಆಯಿತು. ಈವರೆತನ ಎಷ್ಟು ಹುದ್ದೆಗಳು ಇರಬೇಕು, ಎಲ್ಲ ಹುದ್ದೆಗಳನ್ನು ಫುಲ್ಫಿಲ್ ಮಾಡಲಾರ್ದೆ 7 ವರ್ಷಗಳ ಕಾಲ ಸರ್ಕಾರವು ಕಳೆದು ಬಿಟ್ಟಿದೆ. ಪ್ರತಿಯೊಂದು ಸ್ಟೇಷನಿಗೆ, ಕಚೇರಿಗೆ ನಾಲ್ಕು ಮಂದಿ PSI, ಎಂಟು ಮಂದಿ ASI ಇರಬೇಕಂತೂ 2017 ಮತ್ತು 18ರ ಆದೇಶ ಪ್ರಕಾರ ಇರಬೇಕಿತ್ತು. ಬಟ್ ಎಲ್ಲಿಂದ ಕಮಿಷನರೇಟ್ ಆಗಿದೆ ನಮ್ಮ ಜಿಲ್ಲೆಯಲ್ಲಿ, ಅಲ್ಲಿಂದ ಈವರೆ ತನ ಆ ಸ್ಥಾನಗಳು ಯಾವತ್ತೂ ಫುಲ್ಫಿಲ್ ಆಗಿಲ್ಲ. ಹಾಗಿದ್ದಲ್ಲಿ ಇವ್ರಿಗೆ ಕಮಿಷನರೇಟ್ ಅಂದ್ರೆ ಪೊಲೀಸ್ ಆಯುಕ್ತಾಲಯ ಮಾಡೋದು ಅವಶ್ಯಕತೆ ಏನಿತ್ತು ಇವ್ರಿಗೆ? ಯಾಕೆ ಮಾಡಿದ್ರು? ಮಾಡ್ಯಾರ ಅಂತಂದ್ರೆ ಅದಕ್ಕೆ ಫುಲ್ಫಿಲ್ ಮಾಡಬೇಕಲ್ಲ. ಮೊದಲೇ ಕಲಬುರಗಿ ಜಿಲ್ಲೆ ರೌಡಿ ಶೀಟರ್ಗಳಿಂದ ತುಂಬೋಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿ ಬರುತ್ತೆ ರೌಡಿ ಶೀಟರ್ನಲ್ಲಿ. ಸೊ ಅದಕ್ಕಾಗಿ ಅವ್ರು ಮಾಡಿರ್ಬೋದು ಕಮಿಷನರೇಟ್, ಬಟ್ ಅದರ ತಕ್ಕಂಗೆ ಅವ್ರು ಮಾಡಬೇಕಲ್ಲ, ಅದರ ತಕ್ಕಂಗೆ ಸ್ಥಾನಗಳು ಫುಲ್ಫಿಲ್ ಮಾಡಬೇಕಲ್ಲ, ಯಾಕೆ ಮಾಡಿಲ್ಲ? ಈಗ ನಿಜ ನಿಜ ವಾಸ್ತುಸ್ಥಿತಿ ಹೆಂಗದಪ್ಪ ಅಂದ್ರೆ, ಈಗ ಸದ್ಯಕ್ಕೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ, ಅಂದ್ರೆ ಕಲಬುರಗಿನ ಪೊಲೀಸ್ ನಗರ ಠಾಣೆಯಲ್ಲಿ 14 ಠಾಣೆಗಳಿದಾವೆ. ಅಲ್ಲಿ ಒಬ್ಬೊಬ್ಬರು PSIಗಳು ಅದಾರ, ಮೂರು ನಾಲ್ಕು ASIಗಳು ಅದಾರ. ಹಾಗಿರುವಾಗ ಇವ್ರು ಹ್ಯಾಂಗೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡ್ತಾಯಿದ್ದಾರೆ? ಹ್ಯಾಂಗೆ ಜನರ ಸಂರಕ್ಷಣೆ ಮಾಡ್ತಾರೆ ಇವರು? ಇವರು ಚುನಾವಣೆ ಬಂದಾಗ ಜನರಿಗೆ ಆಮಿಷಗಳನ್ನು ಒಡ್ಡಿ ಮತಗಳನ್ನು ಚಲಾಯಿಸಿ ಗೆದ್ದು ಬಂದಿದ್ದಾರೆ. ಸೊ ಅವ್ರ ಸಂರಕ್ಷಣೆಗಾಗಿ ಅಟ್ಲೀಸ್ಟ್ ಇವು ಸ್ಥಾನಗಳನ್ನು ಫುಲ್ಫಿಲ್ ಮಾಡಿ ಇವರು ಯೋಗ್ಯರಂತ ತೋರಿಸ್ಕೊಡ್ಬೇಕಲ್ಲ. ನಮ್ಮ ಕಲಬುರಗಿ ಜಿಲ್ಲೆಯ ನಾರ್ತ್ ಮತ್ತು ಸೌತು ಶ್ರೀ ಅಲ್ಲಮಪ್ರಭು ಪಾಟೀಲ್ ಮತ್ತು ಶ್ರೀ ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಉಸ್ತುವಾರಿ ಸಚಿವರು ಶ್ರೀ ಪ್ರಿಯಾಂಕಾ ಖರ್ಗೆಜಿಯವರು ಇದರ ಬಗ್ಗೆ ಕೂಡಲೇ ಗಮನ ವಹಿಸಿ ಈ ನಾಡಿನ ಜನರಿಗೆ ನ್ಯಾಯ ಕೊಡಬೇಕು. ಒಂದು 2021 ಮತ್ತು 20-21ರಲ್ಲಿ RD Patil ಒಂದು BJP ಗೌರ್ಮೆಂಟಲ್ಲಿ ಹಗರಣ ಆಗಿತ್ತಲ್ಲ, 900 PSIಗಳದೇನೋ ಬಹುದೊಡ್ಡ ಹಗರಣ ಇತ್ತದು. ಆ ಹಗರಣ ಸಮಯದಲ್ಲಿ ಎಲ್ಲ ರಾಜ್ಯದಂತಹ ASIಗಳಿಗೆ ಸ್ವತಂತ್ರ ಪ್ರಭಾರ ಮಾಡೋ ಸಲುವಾಗಿ ಅವ್ರಿಗೆ ASIದನ್ನು PSI ಅಂತ ಪ್ರಮೋಷನ್ ಕೊಟ್ಟಿದ್ದರು, PSI ಸ್ಥಾನಗಳನ್ನು ಕೊಟ್ಟಿದ್ದರು, ಪ್ರಭಾರ ಕೊಟ್ಟಿದ್ದರು. ಅವರು ಸ್ವಇಚ್ಛೆಯಿಂದ ಮೂರು ಮೂರು ವರ್ಷ ಪ್ರಭಾರವನ್ನು ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಇವ್ರು ಹೊಸಬರು ಬರತನ ಮುಂದುವರೆಸಬೇಕಾಗಿತ್ತು. ಬಟ್ ಇದು ಇಂದಿನ ಸರ್ಕಾರ ಮಾಡಿಲ್ಲ. ಇದು ಸರ್ಕಾರದ ಬಹುದೊಡ್ಡ ಫೇಲ್ಯೂರ್ತನ. ಓಕೆ, ಮಾಡಿಲ್ಲ, ಪರವಾಗಿಲ್ಲ. ಈಗಾದ್ರೂ ಯಾರು ASI, ಹಿರಿಯ ASIಗಳು ಅದಾರ, ಯಾರು 1 ವರ್ಷ 2 ವರ್ಷ ರಿಮೈನಿಂಗ್ ಉಳಿದ ಜಾಬ್, ಅವ್ರಿಗೆ ಪ್ರಮೋಷನ್ ಕೊಟ್ಟು ಈ ಸ್ಥಾನಗಳನ್ನು ಫುಲ್ಫಿಲ್ ಮಾಡಬೇಕಂತ ನಾವು ಉಸ್ತುವಾರಿ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಒಂದು ವೇಳೆ ಮಾಡಿಲ್ಲ ಅಂತಂದ್ರೆ ನಮ್ಮ ಕಲಬುರಗಿ ನಗರ ಪೊಲೀಸ್ ಆಯುಕ್ತಾಲಯ ಮತ್ತು ಅಲ್ಲಮಪ್ರಭು ಪಾಟೀಲ್ ಅವರ ಮನೆ ಮತ್ತು ಕನೀಜ್ ಫಾತಿಮಾ ಅವರ ಮನೆ ಮುತ್ತಿಗೆ ಹಾಕಿ ಹೋರಾಟ ಮಾಡಬೇಕಂತ ಪ್ರಸಂಗ ಬರುತ್ತದೆ ಅಂತ ನಾವು ಎಚ್ಚರಿಕೆ ಕೊಡ್ತೇವೆ. ನನ್ನ ಹೆಸರು ವಿಜಯ್ ಜಾಧವ್, ಅಹಿಂದ ಚಿಂತಕರ ವೇದಿಕೆ ರಾಜ್ಯ ಉಪಾಧ್ಯಕ್ಷ.